Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ bangude fish fry ಹೇಗೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಗೊತ್ತಿರ್ಬೋದು, ಆದರೂ ಕೂಡ ನಾನು ಹೇಗೆ ಮಾಡ್ತೇನೆ ಅಂತ ಹೇಳುವುದನ್ನು ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ತೇನೆ. ಇವಾಗ ತುಂಬ ಬಂಗುಡೆ ಫಿಶ್ ಬರ್ತಾ ಉಂಟು. ರೇಟ್ ಕೂಡ ಹಾಗೆ ಕೆಲವೊಂದು ಮೀನಿಗೆ ಕಾಸ್ಟ್ಲಿ ಇದೆ, ಇನ್ನು ಕೆಲವೊಂದು ಮೀನಿಗೆ ಸ್ವಲ್ಪ ರೇಟ್ ಕಡಿಮೆ ಇದೆ. ಆದರೆ ಬಂಗುಡೆ ಮೀನಿಗೆ ಇವಾಗ ಸ್ವಲ್ಪ ರೇಟ್ ಕಡಿಮೆ ಆಯಿತು, ಮೊನ್ನೆ ಎಲ್ಲ ಜಾಸ್ತಿ ಇತ್ತು. ನಾವು ಫ್ರೈ ಮಾಡುವಾಗ ಯಾವಾಗಲೂ ಸಣ್ಣ ಸಣ್ಣ ಬಂಗುಡೆ ಮೀನನ್ನು ತೆಗೆದುಕೊಳ್ಬೇಕು. ದೊಡ್ಡ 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 ಮೀನುಂಟಲ್ವಾ, ಅದು ಫ್ರೈ ಮಾಡಲಿಕ್ಕೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಅದನ್ನು ಪುಳಿ ಮುಂಚಿ ಥರ ಮಾಡಿದ್ರೇ ಟೇಸ್ಟ್ ಜಾಸ್ತಿ ಆಗಿರುವಂಥದ್ದು. ಈ ರೀತಿಯಾಗಿ ಸಣ್ಣ ಬಂಗುಡೆ ಫಿಶನ್ನು ಹೇಗೆ ಫ್ರೈ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇವಾಗ ಎರಡು ವಿಧಾನದಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಖಾಲಿ ಈ ರೀತಿಯಾಗಿ ಮಸಾಲೆಯನ್ನು ಹಾಕಿ ಫ್ರೈ ಮಾಡುವಂಥದ್ದು, ಇನ್ನೊಂದು ಟೈಪಲ್ಲಿ ರವೆ ಹಾಕಿ ಫ್ರೈ ಮಾಡುವಂಥದ್ದು. ರವೆ ಹಾಕಿದರೆ ಈ ಮೀನು ಕಾವಲಿ ಉಂಟಲ್ವ, ಅದಕ್ಕೆ ಕಚ್ಚಿ ಹಿಡಿಯುವುದಿಲ್ಲ. ನಾವು ರವೆ ಹಾಕದೆ ಖಾಲಿ ಮಸಾಲೆ ಹಾಕಿ ಫ್ರೈ ಮಾಡಿದರೆ ಉಂಟಲ್ವ, ಮೀನು ಸ್ವಲ್ಪ ಕಾವಲಿಯಲ್ಲಿ ಕಚ್ಚಿ ಹಿಡಿತದೆ, ಸ್ವಲ್ಪ ಎಬ್ಬಿಸಲಿಕ್ಕೆ ಕಷ್ಟ ಆಗ್ತದೆ. ರವೆ ಹಾಕಿದರೆ ತುಂಬ ಸುಲಭವಾಗಿ ಅದನ್ನು ಉಲ್ಟ ಎಲ್ಲ ಮಾಡಿ ಕಾಯಿಸ್ಕೊಳ್ಬೋದು. ಕೆಲವರಿಗೆ ರವೆ ಹಾಕಿದ್ದು ಇಷ್ಟ ಆಗೋದಿಲ್ಲ, ಇನ್ನು ಕೆಲವರಿಗೆ ಈ ಥರ ಮಸಾಲೆ ಮಾಡೋದು ಇಷ್ಟ ಆಗೋದಿಲ್ಲ, ರವಾದಲ್ಲಿ ಅದ್ದಿ ಫ್ರೈ ಮಾಡೋದು ಇಷ್ಟ ಆಗ್ತದೆ. ಏನೇ ಇರಲಿ, ರವೆ ಹಾಕಿ ಫ್ರೈ ಮಾಡಿದರೆ ಮಾತ್ರ ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ಅದು ರುಚಿ ಜಾಸ್ತಿ. ಸ್ವಲ್ಪ ತಣ್ಣಗಾದ ನಂತರ ತಿಂದರೆ ಉಂಟಲ್ವ, ರವೆ ಹಾಕಿದ ಫ್ರೈ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಈ ರೀತಿಯಾಗಿ ಮಸಾಲೆ ಹಾಕಿ ಫ್ರೈ ಮಾಡಿದರೆ ಉಂಟಲ್ವ, ಬರೀ ಅನ್ನದ ಜೊತೆ ಈ ಮೀನನ್ನು ಇಟ್ಕೊಂಡು ಊಟ ಮಾಡ್ಬೋದು. ಇದಕ್ಕೆ ಬೇರೆ ಯಾವುದೇ ರೀತಿಯಾಗಿ ಸಾರು ಬೇಕಂತ ಇಲ್ಲ. ಕೆಲವರಿಗೆ ಮೀನಿನ ಸಾರು ಇಷ್ಟ ಆಗೋದಿಲ್ಲ, ಫ್ರೈ ಅಂದರೆ ತುಂಬ ಇಷ್ಟಪಡ್ತಾರೆ. ಮಕ್ಕಳಿಗಂತೂ ಫ್ರೈ ಅಂದರೆ ತುಂಬ ಇಷ್ಟ. ಯಾವುದೇ ಮೀನು ಇರ್ಬೋದು, ಫ್ರೈ ಮಾಡಿ ಕೊಟ್ಟರೆ ಉಂಟಲ್ವ, ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ ಕೂಡ. ಹಾಗೆ ಸ್ವಲ್ಪ ಊಟನ ಜಾಸ್ತಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಕೂಡ ಹಾಗೆ ಫ್ರೈ ಮೀನಂದರೆ ತುಂಬ ಎಲ್ಲರಿಗೂ ಇಷ್ಟ ಅಂತಲೇ ಹೇಳ್ಬೋದು. ಸಾರು ಅಷ್ಟೊಂದು, ಮೀನಿನ ಸಾರು ಅಷ್ಟಾಗಿ ಯಾರು ಇಷ್ಟಪಡೋದಿಲ್ಲ. ಹಾಗಾಗಿ ನಾವು ಬಂಗುಡೆ ಎಲ್ಲ ತಂದರೆ ಉಂಟಲ್ವ, ಸಣ್ಣ ಸಣ್ಣ ಬಂಗುಡೆ ಸಿಕ್ಕಿದಾಗ ಅದು ಸಾರಿಗೆ ಕೂಡ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ನಾವು ಹೀಗೇನೆ ಫ್ರೈ ಮಾಡುವಂಥದ್ದು. ಸಣ್ಣ ಬಂಗುಡೆ ಮೀನಾದರೆ ಈ ರೀತಿಯಲ್ಲಿ ಫ್ರೈ ಮಾಡಿ ಊಟ ಮಾಡುವಂಥದ್ದು. ಇವಾಗ ಬನ್ನಿ, ಈ ಫ್ರೈಯನ್ನು ಯಾವ ರೀತಿ ಮಾಡಬೇಕು, ಎಷ್ಟೆಷ್ಟು ಮಸಾಲವನ್ನು ತೆಗೆದುಕೊಳ್ಬೇಕೆಂಬುದನ್ನು ಡಿಟೇಲ್ಡಾಗಿ ಹೇಳ್ತೇನೆ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಹಾಗಾದರೆ ತಡ ಯಾಕೆ, ಬನ್ನಿ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಾನು ಮೀನೆಲ್ಲ ಮಾಡಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕಟ್ ಅಂದರೆ ಕತ್ತರಿಯಿಂದ ಕಟ್ ಹಾಕಿದ್ದೇನೆ. ಅದಕ್ಕೆ ನಾನು ಮೊದಲಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ, ಸ್ವಲ್ಪ ಅರಿಶಿನ. ಇದು ಪ್ಯೂರ್ ಅರಿಶಿನ, ನಾನೇ ಮನೆಯಲ್ಲಿ ಮಾಡಿರುವಂಥ ಅರಿಶಿನ. ನಮ್ಮಲ್ಲಿ ಸುಮಾರು ಅರಿಶಿನದ ಗಿಡ ಇದೆ, ಅದರಿಂದ ತೆಗೆದು ಮಾಡಿರುವಂಥ ಪ್ಯೂರ್ ಆಗಿರುವಂಥ ಅರಿಶಿನ ಇದು. ಇದಕ್ಕೆ ಯಾವುದೇ ರೀತಿಯಾಗಿ ಕೆಮಿಕಲ್ಸನ್ನು ಆ್ಯಡ್ ಮಾಡಲಿಲ್ಲ. ಈ ರೀತಿಯಾಗಿ ಸ್ವಲ್ಪ ನಾವು ಮ್ಯಾರಿನೇಟ್ ಮಾಡಿಕೊಳ್ಬೇಕು, ಆವಾಗ ಮೀನಿಗೆ ಸರಿಯಾಗಿ ಉಪ್ಪೆಲ್ಲ ಎಳೆದುಕೊಳ್ಳುವಂಥದ್ದು. ಸ್ವಲ್ಪ ಹೊತ್ತು ಇದನ್ನು 10 ನಿಮಿಷಗಳ ಕಾಲ ಇಡಬೇಕು. ಇನ್ನು ಮಸಾಲೆ ಮಾಡಲಿಕ್ಕೆ ನಾನು ಏನೇನು ತೆಗೆದುಕೊಂಡಿದ್ದೇನೆ ಅಂದರೆ, fish fry ಮಸಾಲ 2 ಚಮಚದಷ್ಟು, ಮತ್ತು ಮೆಣಸಿನ ಹುಡಿ 3 ಚಮಚದಷ್ಟು, ರುಚಿಗೆ ಬೇಕಾಗುವಷ್ಟು ಉಪ್ಪು, ಅರಿಶಿನ ಮತ್ತು ಹುಣಸೆ ಹುಳಿಯ ನೀರನ್ನು ಹಾಕ್ಕೊಂಡಿದ್ದೇನೆ. ಹುಣಸೆ ಹುಳಿ ಇಲ್ಲ ಅಂತ ಹೇಳಿದರೆ ಲಿಂಬೆ ಹುಳಿಯ ರಸವನ್ನು ಕೂಡ ಹಿಂಡಿಕೊಳ್ಬೋದು. ಇದನ್ನು ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದು ತುಂಬ ತೆಳ್ಳಗೆ ಆಗಬಾರ್ದು, ತೀರ ದಪ್ಪನೂ ಆಗಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಇರಬೇಕು. ಅಂದರೆ ಮಸಾಲೆ ಮೀನಿಗೆ ಒಗ್ಗುವಷ್ಟು ಇರಬೇಕು. ಯಾವ ರೀತಿ ಅಂತೇಳಿ ತೋರಿಸ್ತೇನೆ. ಇನ್ನು ಇದನ್ನು ಸರಿಯಾಗಿ ನಾವು ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕಿಕೊಂಡು ಚೆನ್ನಾಗಿ ನಮ್ಮ ಕೈಯ ಸಹಾಯದಿಂದ ಸರಿಯಾಗಿ ಮಿಕ್ಸನ್ನು ಮಾಡಿಕೊಳ್ಬೇಕು. ಮಸಾಲೆ ಅಂತೂ ಸರಿಯಾಗಿ ಮಿಕ್ಸ್ ಆಗಬೇಕು. ಉಪ್ಪು, ಅರಿಶಿನ, ಹುಣಸೆ ಹುಳಿಯ ನೀರು ಎಲ್ಲವೂ ಇದಕ್ಕೆ ಒಗ್ಗಿಕೊಳ್ಳುವಂತೆ ಸರಿಯಾಗಿ ನಾವು ಕೈಯಿಂದಲೇ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಥಿಕ್ನೆಸ್ ನೋಡಿಕೊಂಡು ನೀವು ಮಸಾಲೆಯನ್ನು ರೆಡಿ ಮಾಡಿಕೊಳ್ಬೇಕು. ತೀರ ದಪ್ಪ ದಪ್ಪ ಆದರೆ ಮಸಾಲೆ ಮೀನಿಗೆ ಸರಿಯಾಗಿ ಹಿಡಿಯುವುದಿಲ್ಲ. ತೀರ ದಪ್ಪನೂ ಅಲ್ಲ, ತೀರ ನೀರು ಅಲ್ಲ, ಸ್ವಲ್ಪ ಮೀಡಿಯಮ್ ರೀತಿಯಲ್ಲಿ ಇರಬೇಕಾಗ್ತದೆ. ನೋಡಿ, ಇಷ್ಟಾದರೆ ಸಾಕು. ಈ ಮಸಾಲೆಯನ್ನು ಮೀನಿಗೆ ಸರಿಯಾಗಿ ಸವರಿಕೊಳ್ಬೇಕು. ಈ ಒಂದೊಂದೇ ಮೀನನ್ನು ತೆಗೆದುಕೊಂಡು ಎಲ್ಲ ಕಡೆ, ಅಂದರೆ ಅದರ ಹೊಟ್ಟೆಯ ಭಾಗಕ್ಕೆ ಎಲ್ಲ ಸರಿಯಾಗಿ ಈ ಮಸಾಲೆಯನ್ನು ಇದಕ್ಕೆ ಸವರಿಕೊಳ್ಬೇಕು. ಅದೇ ರೀತಿಯಾಗಿ ಎಲ್ಲ ಮೀನುಗಳಿಗೂ ಕೂಡ ಹಾಕ್ಕೊಳ್ಬೇಕು. ಇನ್ನೊಂದು ಮೀನನ್ನು ತೆಗೆದುಕೊಳ್ತೇನೆ. ಅದೇ ರೀತಿಯಾಗಿ ಎಲ್ಲ ಕಡೆ ಈ ರೀತಿಯಾಗಿ ಮಸಾಲೆ ಸರಿಯಾಗಿ ಒಗ್ಗಿಕೊಳ್ಳುವಂತೆ ಚೆನ್ನಾಗಿ ಸವರಿಕೊಳ್ಬೇಕು. ಎಲ್ಲ ಮೀನುಗಳಿಗೆ ಮಸಾಲೆಯನ್ನು ಹಚ್ಚಿದ ನಂತರ ಒಂದು ಕಾಲು ಗಂಟೆ ಆದರೂ ಇಟ್ಟುಕೊಳ್ಬೇಕು. ಆವಾಗ ಮಾತ್ರ ಮೀನು ಮಸಾಲೆಯನ್ನೆಲ್ಲ ಎಳೆದುಕೊಂಡು ಒಳ್ಳೆಯ ರುಚಿಯನ್ನು ಕೊಡ್ತದೆ. ಏನೇನೆಲ್ಲ ಹಾಕಿದ್ದೇವೆ ನೋಡಿ, ಅದೆಲ್ಲ ರುಚಿ ಸಿಗಬೇಕಂದ್ರೆ ನೀವು ಮಸಾಲೆ ಎಲ್ಲ ಹಾಕಿದ ನಂತರ ಸ್ವಲ್ಪ ಹೊತ್ತು ಇಡಲೇಬೇಕು. ಆವಾಗ ಮಾತ್ರ ಮೀನಿನ ಟೇಸ್ಟ್ ಒಳ್ಳೆಯದಾಗಿ ಬರುವಂಥದ್ದು. ಆವಾಗಲೇ ಮಸಾಲೆ ಎಲ್ಲ ಸವರಿ ಆವಾಗಲೇ ಕಾಯಿಸಿಕೊಳ್ಬಾರ್ದು, ಅದು ಅಷ್ಟೊಂದು ಟೇಸ್ಟಾಗಿ ಬರುವುದಿಲ್ಲ. ಮೀನು ಕೂಡ ನಾವು ಹಾಕಿರುವಂಥ ಮಸಾಲೆಯನ್ನೆಲ್ಲ ಅದರಲ್ಲಿ ಎಳೆದುಕೊಂಡು ಆನಂತರ ನಮಗೆ ಒಳ್ಳೆಯ ರುಚಿಯನ್ನು ಕೊಡುವಂಥದ್ದು. ಒಂದು ಇದನ್ನು ಕಾಲು ಗಂಟೆ ಇಟ್ಕೊಳ್ತೇನೆ. ಆನಂತರ ನಾನು ತವದಲ್ಲಿ ಹಾಕಿ ಫ್ರೈ ಮಾಡುವಂಥದ್ದು. ಇವಾಗ ಗ್ಯಾಸ್ನ ಮೇಲೆ ಒಂದು ತವ ಇಟ್ಕೊಳ್ತೇನೆ. ತವ ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಬೇಕು. ಇಲ್ಲಿ ನಾನು ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇದ್ದೇನೆ. coconut oil ಬಳಸಿದರೆ ತುಂಬ ರುಚಿಯಾಗಿ ಬರ್ತದೆ. ಇವಾಗ ಎಣ್ಣೆ ಹಾಕಿದ ನಂತರ ಎಲ್ಲ ಕಡೆ ಈ ಎಣ್ಣೆ ಸರಿಯಾಗಿ ಮಿಕ್ಸ್ ಆಗುವಂತೆ
ಸೌಟ್ನಿಂದ
ನಾವು ಸವರಿಕೊಳ್ಬೇಕು, ಎಲ್ಲ ಕಡೆ ಮಿಕ್ಸ್ ಆಗುವಂತೆ. ಈ ಎಣ್ಣೆ ಸ್ವಲ್ಪ ಕಾದ ನಂತರ ನಾವು ಏನು ಮೀನಿಗೆ ಮಸಾಲೆಯನ್ನು ಹಚ್ಚಿಟ್ಕೊಂಡು ಕಾಲು ಗಂಟೆ ಆಗಿದೆ, ಇದನ್ನು ಒಂದೊಂದೇ ಆಗಿ ನಾವು ಕಾವಲಿಯಲ್ಲಿ ಹಾಕಿ ಫ್ರೈ ಮಾಡಬೇಕು. ಇದಕ್ಕೆ ನೋಡಿ, ಇದಕ್ಕೆ ನಾನು ಯಾವುದೇ ರೀತಿಯಾಗಿ ರವೆಯನ್ನು ಹಾಕಲಿಲ್ಲ. ಇನ್ನೊಂದು ಮೀನಿಗೆ ರವೆಯನ್ನು ಹಾಕಿಯೇ ನಾನು ಫ್ರೈ ಮಾಡುವಂಥದ್ದು. ರವೆ ಹಾಕಿದರೆ ತುಂಬ ಚೆನ್ನಾಗಿ ಅದು ಎದ್ದು ಬರ್ತದೆ ಮತ್ತು ಯಾವುದೇ ರೀತಿಯಾಗಿ ಕಾವಲಿಗೆ ಕಚ್ಚಿಕೊಳ್ಳುವುದಿಲ್ಲ, ಅಂಟಿಕೊಳ್ಳುವುದಿಲ್ಲ.
ಇನ್ನು ಇದು ಸರಿಯಾಗಿ ಕಾಯಬೇಕು. ಒಂದು ಭಾಗ ಕಾದ ನಂತರ ಇನ್ನೊಂದು ಭಾಗಕ್ಕೆ ಟರ್ನ್ ಮಾಡಿ ಹಾಕ್ಕೊಳ್ಬೇಕು. ಒಂದು ಸೈಡ್ ಕಾದ ನಂತರ ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಇದನ್ನು ಇನ್ನು ತಿರುಗಿಸಿ ಹಾಕ್ಕೊಳ್ಬೇಕು. ಒಂದು ಸೈಡ್ ಫ್ರೈ ಆದ ನಂತರ ಇದನ್ನು ಈ ರೀತಿಯಾಗಿ ತಿರುಗಿಸಿಕೊಂಡು ಹಾಕ್ಕೊಳ್ಳುವಂಥದ್ದು. ಇದು ನೋಡಿ, ರವೆ ಹಾಕಿದ್ದು ಚೆನ್ನಾಗಿ ತೆಗಿಲಿಕ್ಕೆ ಬಂತು. ಇದು ನೋಡಿ, ಸ್ವಲ್ಪ ಕಚ್ಚಿದಾಗೆ ಆಗ್ತಾ ಉಂಟು. ಈ ರೀತಿಯಾಗಿ ಚೆನ್ನಾಗಿ ಕಾಯಿಸಿಕೊಳ್ಬೇಕು ಮೀನನ್ನು. ಇದು ಒಂದು 10 ನಿಮಿಷ ಕಾದರೆ ಸಾಕಾಗ್ತದೆ. ಇವಾಗ ನೋಡಿ, ನಮ್ಮ ಮೀನು ಫ್ರೈ ರೆಡಿ ಆಯಿತು. ನಾವು ಕುಚಲಕ್ಕಿ ಅನ್ನ ಊಟ ಮಾಡೋದ್ರಿಂದ ಈ ಕುಚಲಕ್ಕಿ ಅನ್ನಕ್ಕೆ ಮೀನು ಫ್ರೈ ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. Thanks for watching.